ವೈಭವದಿಂದ ಜರುಗಿದ ಶ್ರೀ ಚಾಮುಂಡೇಶ್ವರಿ ತಾಯಿ ದೊಡ್ಡ ರಥೋತ್ಸವ ಬೆಳಿಗ್ಗೆ 9:32ರಿಂದ 9:42ರ ಶುಭ ಲಗ್ನದಲ್ಲಿ ರಥೋತ್ಸವಕ್ಕೆ ಚಾಲನೆ ನೀಡಲಾಯಿತು. ರಥೋತ್ಸವಕ್ಕೆ ಚಾಲನೆ ನೀಡಿದ ರಾಜವಂಶಸ್ಥೆ ಪ್ರಮೋದಾದೇವಿ ಒಡೆಯರ್ ಹಾಗೂ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದರಾದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ದೇವಾಲಯದ ಸುತ್ತ ಒಂದು ಸುತ್ತು ಬಂದ ರಥೋತ್ಸವ ಚಾಮುಂಡಿ ತಾಯಿ ಉತ್ಸವ ಮೂರ್ತಿಯನ್ನು ರಥೋತ್ಸವದಲ್ಲಿಟ್ಟು ಮೆರವಣಿಗೆಯನ್ನು ನಡೆಸಲಾಯಿತು. ವಜ್ರಾಭರಣದಿಂದ ಕಂಗೊಳಿಸಿದ ಚಾಮುಂಡಿ ತಾಯಿಯ ಉತ್ಸವದ ಮೂರ್ತಿ ರಥೋತ್ಸವದಲ್ಲಿ ಪ್ರಮೋದಾದೇವಿ ಒಡೆಯರ್, ಯದುವೀರ್ ಪತ್ನಿ ತ್ರಿಷಿಕಾ ಕುಮಾರಿ ಭಾಗಿಯಾಗಿದ್ರು. ಚಾಮುಂಡಿ ತಾಯಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ರು ಅವರ ರಾಜವಂಶಸ್ಥರು. ಹಣ್ಣು ಜವನ ಎಸೆದು ದೇವಿಗೆ ಕೃಪೆಗೆ ಪಾತ್ರರಾದ ಸಾವಿರಾರು ಮಂದಿ ಭಕ್ತರು. News report TS Shashikant.
ನಮ್ಮ ದಸರಾ ಆದ ನಂತರ ಉತ್ತರಾಷಾಢ ನಕ್ಷತ್ರ ದಿನ ಬೆಟ್ಟದಲ್ಲಿ ಒಂದು ಅಮ್ಮನವರ ರಥೋತ್ಸವ ನಡೆಯುವಂಥ ಒಂದು ಪದ್ಧತಿ ಇದೆ. ಅದೇ ಅಂತೆ ಇವತ್ತು ಅಮ್ಮನವರ ರಥೋತ್ಸವ ನಡೆದಿದೆ. ಸರಿಯಾದ ರೀತಿಯಲ್ಲಿ ಸಮಯಕ್ಕೆ ತಕ್ಕಂತೆ ಎಲ್ಲ ವಿಧಿಗಳು ಮುಗಿದಿದ್ದಾವೆ. ಮತ್ತು ಈಗ ರಥ ಇಲ್ಲಿ ನಮ್ಮ ದೇವಸ್ಥಾನದ ಒಂದು 3 ಪ್ರದಕ್ಷಿಣೆ, 2 ಪ್ರದಕ್ಷಿಣೆ ಮಾಡಲಿದೆ. ಎಲ್ಲ ಸರಿಯಾದ ರೀತಿಯಲ್ಲಿ ನಡೆದಿರೋದು ಅತ್ಯಂತ ಸಂತೋಷದ ವಿಚಾರ. ನಾಡಿನ ಸಮಸ್ತ ಜನರಿಗೆ ಒಳ್ಳೆಯ ಆರೋಗ್ಯ, ಅಭಿವೃದ್ಧಿ, ಸಮೃದ್ಧಿ ಸುಭಿಕ್ಷವಾಗಿರಲಿ ಅಂತ ನಾವು ಪ್ರಾರ್ಥನೆ ಮಾಡಿದ್ವಿ.
ಇವತ್ತು ಈ ವರ್ಷ ವರ್ಷ ಬರೋ ಚಾಮುಂಡೇಶ್ವರಿ ಅಮ್ಮನವರ ರಥೋತ್ಸವ ನಿರ್ವಿಘ್ನವಾಗಿ ಎಲ್ಲ ದಸರಾ ಕಾರ್ಯಕ್ರಮ ಇದು ಅದರದ್ದೇ ದಸರಾ ಕಾರ್ಯಕ್ರಮದ ಒಂದು ಭಾಗನೇ. ದಸರಾನು ಎಲ್ಲ ಅದ್ದೂರಿಯಾಗಿ ಚೆನ್ನಾಗಿ ನಡೀತು. ಇದೂ ಎಲ್ಲ ಇವತ್ತು ಸಂಭ್ರಮದಿಂದ ಎಲ್ಲರೂ ಆಚರಿಸಿದ್ದೀರ, ನಾವು ಅಷ್ಟೇ ಸಂಭ್ರಮದಿಂದ ಆಚರಿಸಿದ್ದೀವಿ. ತುಂಬ ಸಂತೋಷ. ಚಾಮುಂಡೇಶ್ವರಿ ಎಲ್ಲ ನಮ್ಮ ನಾಡಿನ ಜನತೆಗೆ, ನಮ್ಮ ದೇಶಕ್ಕೆ, ಎಲ್ಲ ಇದಕ್ಕೂ ದೇಶ ಸುಭಿಕ್ಷವಾಗಿರಲಿ, ಸಮೃದ್ಧಿ ಇರಲಿ, ನೀವೆಲ್ಲರೂ ಸಂತೋಷವಾಗಿರಲಿ, ಎಲ್ಲ ಜನದ ಮೇಲೆ ಚಾಮುಂಡೇಶ್ವರಿ ಅಮ್ಮನವ್ರ ಕೃಪೆ ಇರಲಿ ಅಂತ ಎಲ್ಲರ ಪರವಾಗಿ ಅವ್ರನ್ನ ಕೇಳ್ಕೊತೀನಿ.